ತನ್ನ ಹಾಗೂ ಅಪೇಕ್ಷಾಳ ಮದುವೆ ನಿಶ್ಚಯ ಮಾಡಿಕೊಂಡ ಅಗಸ್ತ್ಯ ಬೆಂಗಳೂರಿಗೆ ತನ್ನ ಕೆಲಸದ ನಿಮಿತ್ತ ತೆರಳಿದನು. ಅಲ್ಲಿ ಸರಣಿ ಕಾಣೆಯಾಗಿರುವ 6 ವರ್ಷದ ಹೆಣ್ಣು ಮಕ್ಕಳ ಪತ್ತೆಗಾಗಿ ತನ್ನ ಕೆಲಸವನ್ನು ಪ್ರಾರಂಭಿಸಿದನು. ತನ್ನ ಸಹೋದ್ಯೋಗಿ ಚೇತನ್ ಅದಾಗಲೇ ಒಂದಿಷ್ಟು ಮಾಹಿತಿಯನ್ನು ಸಂಗ್ರಹಿಸಿದ್ದನು. ತನ್ನ ಕಚೇರಿಗೆ ಬಂದ ಅಗಸ್ತ್ಯ, ಹಲೋ ಚೇತನ್, ಏನಾದರೂ ಕ್ಲೂ ಸಿಕ್ಕಿದ್ಯಾ? ಕೆಲಸದಲ್ಲಿ ನಿರತನಾಗಿದ್ದ ಚೇತನ್ನನ್ನು ಕೇಳಿದನು ಅಗಸ್ತ್ಯ. ತನ್ನ ಕೆಲಸದಲ್ಲಿ ಮುಳುಗಿದ್ದ ಚೇತನ್ಗೆ ಅಗಸ್ತ್ಯ ಬಂದಿರುವುದು ತಿಳಿಯದೆ ಹಾಗೆಯೇ ಕುಳಿತಿದ್ದನು. ಅಗಸ್ತ್ಯನ ಧ್ವನಿ ಕೇಳಿ, ಗುಡ್ ಮಾರ್ನಿಂಗ್ ಸರ್, ಯಾವಾಗ ಬಂದ್ರಿ ಎಂದು ಕೇಳಿದನು. ಗುಡ್ ಮಾರ್ನಿಂಗ್ ಚೇತನ್, ಜಸ್ಟ್ ಬಂದೆ. ಅಂದ ಹಾಗೆ 4 ಮಿಸ್ಸಿಂಗ್ ಕೇಸ್ಗೆ ನಮಗೆ ಬೇಕಾದ ಏನಾದರೂ ಕ್ಲೂ ಸಿಕ್ಕಿದ್ಯಾ ಎಂದು ಪುನಃ ಕೇಳಿದನು ಅಗಸ್ತ್ಯ. ನಮಗೆ ಬೇಕಾಗಿರುವುದು ಏನೂ ಸಿಕ್ಕಿಲ್ಲ ಸರ್. ಮಿಸ್ ಆಗಿರೋ ಅಷ್ಟೋ ಜನ ಹೆಣ್ಮಕ್ಕಳು ಒಂದೇ ಪ್ರೈವೇಟ್ ಸ್ಕೂಲ್ನಲ್ಲಿ ಓದ್ತಾ ಇರೋದು. ಅವರೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು, ಒಂದೇ ಕ್ಲಾಸ್ ಎಂದನು ಚೇತನ್. ಅಗಸ್ತ್ಯನಿಗೆ ಒಂದು ಕ್ಷಣ ದಿಗ್ಭ್ರಮೆಯಾಯಿತು. ಚೇತನ್ ಮಾತು ಯಾವುದು ಸುಳಿವು ನೀಡುತ್ತಿರುವ ಹಾಗೆ ಕಂಡಿತು. ಏನ್ರಿ ಚೇತನ್, ಇದಕ್ಕಿಂತ ಕ್ಲೂ ಬೇಕಾ? ಅಂದ ಹಾಗೆ ಆ ಸ್ಕೂಲ್ ಓನರ್ ಯಾರು ಎಂದು ಕೇಳಿದನು. ಅವರ ಹೆಸರು ಚಂದ್ರಶೇಖರ್ ಅಂತ ಸರ್. ಮುಂಬೈಯಿಂದ ತುಂಬ ವರ್ಷದ ಹಿಂದೆ ಬಂದು ಇಲ್ಲೇ ಇದ್ರು. ಒಂದು 10 ವರ್ಷದ ಹಿಂದೆ ಈ ಸ್ಕೂಲ್ ಕಟ್ಟಿಸಿದ್ದಾರೆ ಸರ್ ಎಂದನು ಚೇತನ್. What, Chandrashekhara? ಆ ವ್ಯಕ್ತಿ ಬಗ್ಗೆ ಬೇರೆ ಏನಾದರೂ ಇನ್ಫಾರ್ಮೇಶನ್ ಸಿಕ್ಕಿದ್ಯಾ ಕೇಳಿದನು ಅಗಸ್ತ್ಯ. ಸದ್ಯಕ್ಕೆ ಆ ವ್ಯಕ್ತಿ ಬಗ್ಗೆ ಇಷ್ಟೇ ಸರ್ ಗೊತ್ತಿರೋದು ಸರ್, ಇದು ಅವರ ಫೋಟೋ ಎಂದು ಚೇತನ್ ಅಗಸ್ತ್ಯನ್ಗೆ ಒಂದು ಫೋಟೋ ನೀಡಿದನು. ಆ ಫೋಟೋ ನೋಡಿ ಅಗಸ್ತ್ಯ ದಂಗಾದನು. ಹಾಗೆ ಅವನ ಮುಖ ಕೋಪವನ್ನು ಹೊರಹಾಕಲು ಪ್ರಾರಂಭಿಸಿತು. ತುಂಬ ಹೊತ್ತು ಆ ಫೋಟೋವನ್ನೇ ನೋಡುತ್ತಾ ನಿಂತನು ಅಗಸ್ತ್ಯ. ಸರ್, ಏನಾಯಿತು? ನೀವಿವರನ್ನು ನೋಡಿದ್ದೀರಾ? ಅಗಸ್ತ್ಯ ಮೌನವಾಗಿ ನಿಂತಿರುವುದನ್ನು ನೋಡಿದ ಚೇತನ್ ಕೇಳಿದನು. ಹಾ ಚೇತನ್, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ, ಯಾರ ಹತ್ರನೂ ಹೇಳಬಾರ್ದು. ಇದು ತುಂಬ ಕಾನ್ಫಿಡೆನ್ಷಿಯಲ್. ಈ ವಿಷಯದಲ್ಲಿ ನಿಮ್ಮ ಹೆಲ್ಪ್ ನನಗೆ ಬೇಕು ಎಂದನು ಅಗಸ್ತ್ಯ. ಇದೇನು ಸರ್ ಹೀಗೆ ಹೇಳ್ತಾ ಇದ್ದೀರಾ, ಅದೇನು ಹೇಳಿ ಎಂದನು ಚೇತನ್. ಅಗಸ್ತ್ಯ ಚಿಕ್ಕಮಗಳೂರಲ್ಲಿ ನಡೆದ ಎಲ್ಲ ವಿಷಯವನ್ನು ಚೇತನ್ಗೆ ತಿಳಿಸಿದನು. ಅಲ್ಲದೆ ಯಾರ ಬಳಿಯೂ ಹೇಳದಂತೆ ಕೇಳಿಕೊಂಡನು. ಸರ್, ಇದರಲ್ಲಿ ನಾನು ಹೇಗೆ ಹೆಲ್ಪ್ ಮಾಡಲಿ ಹೇಳಿ ಎಂದನು ಚೇತನ್.
ನೀವು ಈಗಲೇ ಒಂದು ತಿಂಗಳು ರಜೆ ಹಾಕಿ ಚಿಕ್ಕಮಗಳೂರಿಗೆ ಹೊರಡಿ. ಅಲ್ಲಿ ನಾನು ಕೊಡೋ ಅಡ್ರೆಸ್ಗೆ ಹೋಗಿ ನನ್ನ ಫ್ರೆಂಡ್ ಆನಂದನ ಜೊತೆ ಇರಿ. ಇನ್ನು ಸ್ವಲ್ಪ ದಿನ ಆದಮೇಲೆ ಚಂದ್ರಶೇಖರ್ ಚಿಕ್ಕಮಗಳೂರಿಗೆ ಬರ್ತಿದ್ದಾನೆ, ಅವನ ಹತ್ರ ಕೆಲಸಕ್ಕೆ ಸೇರ್ಕೊಳ್ಳಿ. ಮುಂದಿನದು ನಾನು ಹೇಳ್ತೀನಿ ಎಂದನು ಅಗಸ್ತ್ಯ. ಸರ್, ಎಲ್ಲ ಸರಿ, ಬಟ್ ಆ ಚಂದ್ರಶೇಖರ್ಗೆ ಹೆಲ್ಪ್ ಮಾಡಿದ್ದು ನಮ್ಮ ಡಿಪಾರ್ಟ್ಮೆಂಟ್ನವರೇ ಅಂತ ಹೇಳಿದ್ರಿ, ಅವ್ರು ಯಾರು ಅಂತ ಕೇಳಬಹುದಾ? ಸಂಕೋಚದಿಂದ ಕೇಳಿದನು ಚೇತನ್. ಸಮಯ ಬಂದಾಗ ನಿಮಗೇ ಗೊತ್ತಾಗುತ್ತೆ ಚೇತನ್, ಅಲ್ಲಿಯವರೆಗೂ ಏನೂ ಕೇಳಬೇಡಿ ಎಂದನು ಅಗಸ್ತ್ಯ. Okay sir. Sir, ನೀವು ಒಂದು ನಂಬರ್ ಟ್ರೇಸ್ ಮಾಡೋಕೆ ಹೇಳಿದ್ರಲ್ಲ, ಅದರಲ್ಲಿ ಒಂದು ನಂಬರ್ ಆ ಚಂದ್ರಶೇಖರ್ ಅವರದಾ? ಕೇಳಿದನು ಚೇತನ್. ಹೌದು ಚೇತನ್, ಒಂದು ಆ ಚಂದ್ರಶೇಖರ್ದು, ಮತ್ತೊಂದು ಡಿಪಾರ್ಟ್ಮೆಂಟ್ ಅವರದು ಎಂದನು ಅಗಸ್ತ್ಯ. ಚಂದ್ರಶೇಖರ್ ಅವರು ಇಂಡಿಯಾಗೆ ಬರೋಕೆ ಟಿಕೆಟ್ಸ್ ಬುಕ್ ಮಾಡಿದ್ದಾರೆ ಸರ್, ನೆಕ್ಸ್ಟ್ ವೀಕ್ ಇಂಡಿಯಾಗೆ ಬರ್ತಾ ಇದ್ದಾರೆ ಎಂದನು ಚೇತನ್. ಹೀಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀರಿ ಚೇತನ್, ನಾನು ನೆಕ್ಸ್ಟ್ ವೀಕ್ ಚಿಕ್ಕಮಗಳೂರಿಗೆ ಬರ್ತೀನಿ, ನೀವು ಹುಷಾರಾಗಿ ಕೆಲಸ ಮಾಡಿ. ಏನೇ ಮೆಸೇಜ್ ಇದ್ದರೂ ಇಮಿಡಿಯೇಟ್ ಆಗಿ ನನಗೆ ತಿಳಿಸಿ. ಏನಾದರೂ ತೊಂದರೆ ಆದರೆ ನಿಮ್ಮ ಜೊತೆ ನನ್ನ ಫ್ರೆಂಡ್ ಆನಂದ್ ಇರ್ತಾನೆ, ಅವನ ಸಹಾಯ ಪಡೆದುಕೊಳ್ಳಿ. All the best, see you in Chikkamagaluru ಎಂದನು ಅಗಸ್ತ್ಯ. Thank you sir ಎಂದು ಹೊರಟನು ಚೇತನ್. ಚೇತನ್ ಹೊರಡುತ್ತಿದ್ದಂತೆ ಆನಂದನಿಗೆ ಕರೆ ಮಾಡಿದನು ಅಗಸ್ತ್ಯ. ಹಲೋ ಎಂದನು ಅಗಸ್ತ್ಯ. ಹೇಳೋ ಅಗಸ್ತ್ಯ ಎಂದನು ಆನಂದ್. ಚೇತನ್ ಅಂತ ನನ್ನ ಕಾಲೀಗ್ ಚಿಕ್ಕಮಗಳೂರಿಗೆ ಬರ್ತಿದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ನಲ್ಲೇ ವರ್ಕ್ ಮಾಡೋದು. ಅವ್ರು ನಿನ್ನ ಜೊತೆ ಉಳ್ಕೋತಾರೆ, ಅವರಿಗೆ ಎಲ್ಲ ರೀತಿಯ ಸಹಾಯ ಮಾಡಬೇಕು. ಮುಖ್ಯವಾಗಿ ಎಸ್ಟೇಟ್ ವಿಚಾರ, ಎಸ್ಟೇಟ್ಗೆ ಸಂಬಂಧಿಸಿದ ಯಾವ ವಿಷಯ ಆದರೂ ಸರಿ ಅದನ್ನು ಚೇತನ್ಗೆ ತಿಳಿಸು. ನನಗೆ ಚಿಕ್ಕಮಗಳೂರಿನಲ್ಲಿ ನಿನ್ ಬಿಟ್ಟರೆ ಅಷ್ಟು ಪರಿಚಯದವರು ಯಾರೂ ಇಲ್ಲ, ನಿನ್ನಿಂದ ಇದೊಂದು ಹೆಲ್ಪ್ ಆಗಬೇಕು ಎಂದನು ಅಗಸ್ತ್ಯ. ಏನು ಅಗಸ್ತ್ಯ ಹೀಗೆ ಹೇಳ್ತಾ ಇದೀಯಾ? ನಾನು ನಿನ್ನ ಫ್ರೆಂಡ್ ಕಣೋ, ರಿಕ್ವೆಸ್ಟ್ ಅಲ್ಲ, ಆರ್ಡರ್ ಮಾಡ್ಬೇಕು ನೀನು. ನೀನೇನೂ ತಲೆ ಕೆಡ್ಸ್ಕೋಬೇಡ, ನಾನೆಲ್ಲ ನೋಡ್ಕೋತೀನಿ. ಅಂದಹಾಗೆ ಅವ್ರು ಯಾವಾಗ ಬರೋದು ಕೇಳಿದನು ಆನಂದ್. ಇವತ್ತೇ ಹೊರಡಿ ಅಂತ ಹೇಳಿದ್ದೀನಿ, ಮೋಸ್ಟ್ಲಿ ನಾಳೆ ಬರಬಹುದು. ಅವರ ಫೋಟೋ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ವಾಟ್ಸಪ್ ಮಾಡ್ತೀನಿ. ಚೇತನ್ ಅಲ್ಲಿಗೆ ಬಂದ ಮೇಲೆ ನಿನ್ನ ಹತ್ರ ಕೆಲವು ವಿಷಯ ಹೇಳ್ತಾರೆ, ಅದ್ರ ಬಗ್ಗೆ ಕೂಡ ಗಮನ ಹರಿಸು ಎಂದನು ಅಗಸ್ತ್ಯ. ಸರಿ ಅಗಸ್ತ್ಯ, ನೀನು ಹೇಳಿದ ಹಾಗೆ ಮಾಡ್ತೀನಿ ಎಂದನು ಆನಂದ್.
ಅಗಸ್ತ್ಯನ ಮಾತಿನಂತೆ ಚಿಕ್ಕಮಗಳೂರಿಗೆ ಹೊರಟನು ಚೇತನ್. ಆನಂದ್ ಆಗಾಗ ಚೇತನ್ಗೆ ಕರೆ ಮಾಡಿ ವಿಚಾರಿಸುತ್ತಿದ್ದನು. ಬೆಳಗಿನ ಜಾವ ಸುಮಾರು 6:30ಗೆ ಬೆಂಗಳೂರಿನಿಂದ ಚಿಕ್ಕಮಗಳೂರು ತಲುಪಿದನು ಚೇತನ್. ಆನಂದ್ ಚೇತನ್ಗಾಗಿ ಕಾಯುತ್ತಾ ಕುಳಿತಿದ್ದನು. ಬೆಂಗಳೂರಿನಿಂದ ಬಂದ ಬಸ್ಸನ್ನು ನೋಡಿ ಚೇತನನ್ನು ಹುಡುಕುತ್ತಿದ್ದನು ಆನಂದ್. ಚೇತನ್ ಬಸ್ಸಿಳಿದು ನಿಂತಿದ್ದನು. ಅವನನ್ನು ನೋಡಿದ ಆನಂದ್ ಅವನ ಬಳಿ ಹೋಗಿ, ನೀವು ಚೇತನ್ ಅಲ್ವಾ, ಬೆಂಗಳೂರಿನಿಂದ ಬಂದಿರೋದು, ಅಗಸ್ತ್ಯ ಕಳಿಸಿರೋದಲ್ವಾ ಎಂದು ಕೇಳಿದನು. ಹೌದು ಎಂದನು ಚೇತನ್. ನನ್ನ ಹೆಸರು ಆನಂದ್, ಅಗಸ್ತ್ಯನ ಫ್ರೆಂಡ್ ಎಂದು ತನ್ನ ಪರಿಚಯ ಮಾಡಿಕೊಂಡನು ಆನಂದ್. ಹಲೋ ಆನಂದ್ ಅವರೇ, ನೈಸ್ ಟು ಮೀಟ್ you ಎಂದನು ಚೇತನ್. ಸೇಮ್ here, ಬನ್ನಿ ಹೋಗೋಣ ಎಂದನು ಆನಂದ್. ಆನಂದನ ಜೊತೆ ಚೇತನ್ ಹೊರಟನು. ಆನಂದ್ ತಾನು ತಂದಿದ್ದ ಬೈಕ್ನಲ್ಲಿ ಚೇತನ್ನನ್ನು ಕೂರಿಸಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋದನು. ಬನ್ನಿ, ಇದೇ ನಮ್ಮನೆ ಎಂದನು ಆನಂದ್. ನೈಸ್ ಹೌಸ್ ಆನಂದ್ ಅವರೇ ಎಂದನು ಚೇತನ್. ಸುಮ್ಮನೆ ಇರಿ, ಇದು ತುಂಬಾ ಹಳೆಯ ಮನೆ, ಇದನ್ನ ನೈಸ್ ಅಂತ ಹೇಳಿ ಅವಮಾನ ಮಾಡಬೇಡಿ ಎಂದನು ಆನಂದ್. ಏ ಹಾಗೇನಿಲ್ಲ, ನಿಜವಾಗ್ಲೂ ಚೆನ್ನಾಗಿದೆ ಎಂದನು ಚೇತನ್. ನೀವು ಹೇಳಿದ ಮೇಲೆ ಚೆನ್ನಾಗಿರುತ್ತೆ ಬಿಡಿ. ಅಂದ ಹಾಗೆ ಅಗಸ್ತ್ಯ ನಿನ್ನೆ ಫೋನ್ ಮಾಡಿದಾಗ ಚೇತನ್ ನಿನ್ನ ಜೊತೆ ಕೆಲವು ವಿಷಯ ಹೇಳ್ತಾರೆ ಅಂತ ಹೇಳಿದ್ದ. ಏನು ವಿಷಯ ಕೇಳಿದನು ಆನಂದ್. ಅದು ಆ ಎಸ್ಟೇಟ್ ಓನರ್ ಬೆಂಗಳೂರಿನಲ್ಲಿ ಒಂದು ಪ್ರೈವೇಟ್ ಸ್ಕೂಲ್ ನಡೆಸ್ತಾ ಇದ್ದಾರೆ. ಈಗ ಕೆಲವು ತಿಂಗಳುಗಳ ಹಿಂದೆ ಆ ಸ್ಕೂಲ್ನ ಸುಮಾರು 8 ಜನ ಸುಮಾರು 6 ವರ್ಷದ ಹೆಣ್ಣು ಮಕ್ಕಳು ಕಾಣೆಯಾದರು. ಇದು ತುಂಬಾ ದೊಡ್ಡ ನ್ಯೂಸ್ ಆಗಿತ್ತು. ಚಂದ್ರಶೇಖರ್ಗೂ ಇದಕ್ಕೂ ಏನಾದರೂ ಸಂಬಂಧ ಇರ್ಬೋದಾ ಅಂತ ತಿಳ್ಕೊಳ್ಳೋಕೆ ನಾನು ಇಲ್ಲಿಗೆ ಬಂದಿರೋದು. ಅವರು ನೆಕ್ಸ್ಟ್ ವೀಕ್ ಇಂಡಿಯಾಗೆ ಬರ್ತಿರೋ ವಿಷಯ ತಿಳಿದು ಅಗಸ್ತ್ಯ ಸರ್ ನನ್ನನ್ನು ಇಲ್ಲಿಗೆ ಕಳಿಸಿದ್ರು. ಚಂದ್ರಶೇಖರ್ ಹತ್ರ ಕೆಲಸಕ್ಕೆ ಸೇರಿಕೊಂಡು ಕೆಲವು ವಿಷಯಗಳನ್ನು ತಿಳ್ಕೋಬೇಕು, ಅದಕ್ಕೆ ನಿಮ್ಮ ಸಹಾಯ ಬೇಕು ಎಂದು ನಡೆದ ವಿಷಯವನ್ನು ವಿವರವಾಗಿ ತಿಳಿಸಿದನು ಚೇತನ್. ಚೇತನ್ ಮಾತು ಕೇಳಿ, ಓ ಅವನು ಈ ಥರ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾನ, ಇರಲಿ, ನಿಮಗೆ ಏನು ಹೆಲ್ಪ್ ಬೇಕು ಕೇಳಿ, ನಾನು ಮಾಡ್ತೀನಿ ಎಂದನು ಆನಂದ್. ಹೇಗೂ ಚಂದ್ರಶೇಖರ್ ಇಂಡಿಯಾಗೆ ಬರೋಕೆ ಇನ್ನೂ ಒಂದು ವಾರ ಟೈಮ್ ಇದೆ, ಅಲ್ಲಿಯವರೆಗೂ ಈ ಊರು ಮತ್ತು ಆ ಎಸ್ಟೇಟ್ ಬಗ್ಗೆ ತಿಳ್ಕೋಬೇಕು ಎಂದನು ಚೇತನ್. ನೀವು ಹೋಗಿ ರೆಸ್ಟ್ ಮಾಡಿ, ತಿಂಡಿ ತಿಂದು ಮುಂದಿನ ಕೆಲಸ ನೋಡೋಣ ಎಂದನು ಆನಂದ್. ಚೇತನ್ ತನ್ನ ಕೋಣೆಗೆ ಹೋಗಿ ಬಟ್ಟೆ ಬದಲಾಯಿಸಿ ಮುಖ ತೊಳೆದುಕೊಂಡು ತಿಂಡಿ ತಿನ್ನಲು ಬಂದನು. ಆನಂದ್ ಚೇತನ್ಗಾಗಿ ತಿಂಡಿ ತಯಾರಿಸಿ ಕಾಯುತ್ತಾ ಕುಳಿತಿದ್ದ. ಚೇತನ್ ಬಂದ ಕೂಡಲೇ ಇಬ್ಬರು ತಿಂಡಿ ತಿಂದು ಹೊಂಗಿರಣ ಎಸ್ಟೇಟ್ ಬಳಿ ತೆರಳಿದರು. ದಾರಿಯಲ್ಲಿ ಇಲ್ಲಿಂದಲೇ ಚೇತನ್ ಅವರೇ ಹೊಂಗಿರಣ ಎಸ್ಟೇಟ್ ಸ್ಟಾರ್ಟ್ ಆಗುವುದು ಎಂದು ವಿಶಾಲವಾದ ಎಸ್ಟೇಟ್ ಪರಿಚಯ ಮಾಡಿದನು ಆನಂದ್.
ಎಸ್ಟೇಟ್ ಸೌಂದರ್ಯ ನೋಡಿ ಮೈಮರೆತ ಚೇತನ್, ವಾವ್ ಆನಂದ್, ಸೂಪರ್, ಫ್ಯಾಂಟಾಸ್ಟಿಕ್. ಈ ರೀತಿ ಪ್ರಕೃತಿ ಸೌಂದರ್ಯ ನಾನು ಇದೇ ಮೊದಲು ನೋಡ್ತಾ ಇರೋದು. ನನಗೆ ತುಂಬ ಕುತೂಹಲ ಆಗ್ತಾ ಇದೆ, ಬೇಗ ಹೇಳಿ ಈ ಎಸ್ಟೇಟ್ ಬಗ್ಗೆ ಎಂದು ಆನಂದ್ನನ್ನು ಕೇಳಿದನು ಚೇತನ್. ಓಹೋ, ಸಮಾಧಾನ ಚೇತನ್ ಅವರೇ, ಹೇಳ್ತೀನಿ. ಮೊದಲು ಎಸ್ಟೇಟ್ ಪೂರ್ತಿ ನೋಡಿ, ಆಮೇಲೆ ಎಲ್ಲ ವಿಷಯವನ್ನು ಹೇಳ್ತೀನಿ ಎಂದು ಹೊಂಗಿರಣ ಎಸ್ಟೇಟ್ನ ಪ್ರತಿ ಮೂಲೆಯನ್ನೂ ತೋರಿಸಲು ಮುಂದಾದನು ಆನಂದ್. ಚೇತನ್ ಬಹಳ ಸಂತೋಷದಿಂದ ಎಸ್ಟೇಟ್ ಸೌಂದರ್ಯ ಸವಿಯಲು ಹೊರಟನು. ಎಸ್ಟೇಟ್ ಎಲ್ಲವನ್ನು ನೋಡಿದ ಮೇಲೆ ಚೇತನ್ ಹಾಗೂ ಆನಂದ್ ಅಲ್ಲೇ ಎಸ್ಟೇಟ್ ಪಕ್ಕದಲ್ಲಿ ಇದ್ದ ಒಂದು ಖಾಲಿ ಜಾಗದಲ್ಲಿ ಕುಳಿತರು. ನೋಡಿದ್ರ ಚೇತನ್, ಎಸ್ಟೇಟ್ ಎಷ್ಟು ಪ್ರಶಾಂತವಾಗಿದೆ. ಅಲ್ಲಿ ನೋಡಿ, ಮಧ್ಯದಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಬಂಗಲೆ, ಆ ಚಂದ್ರಶೇಖರ್ ಫ್ಯಾಮಿಲಿ ಅಲ್ಲೇ ಇದ್ದಿದ್ದು ಎಂದು ಎಸ್ಟೇಟ್ ಮಧ್ಯದಲ್ಲಿ ಕಾಣುವ ಸುಂದರವಾದ ಭವ್ಯ ಬಂಗಲೆಯನ್ನು ಚೇತನ್ಗೆ ತೋರಿಸಿದನು ಆನಂದ್. ಈ ಎಸ್ಟೇಟ್ ಒಟ್ಟು ಎಷ್ಟು ಎಕರೆ ಇದೆ ಕೇಳಿದನು ಚೇತನ್. ಸುಮಾರು 150ರಿಂದ 200 ಎಕರೆ ಇರಬಹುದು ಎಂದನು ಆನಂದ್. ಅಲ್ಲಿಗೆ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ? ಅಲ್ಲಿಗೆ ಹೋಗೋ ಹಾಗೆ ಇಲ್ವಾ ಕೇಳಿದನು ಚೇತನ್. ಹೋಗಬಹುದು, ಆದರೆ ಎಸ್ಟೇಟ್ ವಿಚಾರ ಪೂರ್ಣ ಹೇಳಿದ ಮೇಲೆ ನಿಮಗೆ ಹೋಗಬೇಕು ಅಂತ ಅನಿಸಿದರೆ ಹೋಗೋಣ ಎಂದನು ಆನಂದ್. ಸರಿ, ಏನದು ಹೇಳಿ, ಎಸ್ಟೇಟ್ನಲ್ಲಿ ಅಂತಹದ್ದು ಏನು ನಡೆದಿದೆ ಕೇಳಿದನು ಚೇತನ್. ಹೇಳ್ತೀನಿ ಚೇತನ್ ಎಂದು ಮಾತು ಶುರು ಮಾಡಿದನು ಆನಂದ್.